ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ Roshan Tulunadu ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ಈಗ Udupi ಜಿಲ್ಲೆಯ ನೆಲ್ಲಿಕಟ್ಟೆಯ ವರದಿ ನಿಮಗೆ ಗೊತ್ತಿದೆ.
ಹೌದು.
ಈಗ ಏನು ಹೇಳೋಣ ಸರ್, ಯಾರನ್ನ ಪ್ರಶ್ನೆ ಮಾಡೋಣ, ಏನು ಹೇಳ್ತೀರಿ ತಾವು?
ನೋಡಿ, ಈಗ ನಾಚಿಕೆ ಆಗ್ಬೇಕು ನಮಗೆ ಮೊದಲನೇದಾಗಿ.
ಹೌದು ಹೌದು.
ಯಾಕೆ ಹೇಳಿದ್ರೆ, ನಾನು ಈ ಬಗ್ಗೆ ಕೆಲವರಲ್ಲಿ ಮಾತಾಡಿದೆ, ಅಲ್ಲಿ ಹಾಕಿದವರ ಹತ್ರ ಎಲ್ಲ ಮಾತಾಡಿದೆ.
ಹ್ಮ್
ಸೊ ಅವರು ಅವರ ವಾದ ಎಂತ ಹೇಳಿದ್ರೆ, ಕಳೆದ 8 ವರ್ಷದಲ್ಲಿ ಸ್ತಬ್ಧ ಚಿತ್ರಗಳನ್ನು ಮಾಡ್ತಿದ್ರಂತೆ Daivaradhane ವಿಚಾರವಾಗಿ.
ಹ್ಮ್ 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 ಹ್ಮ್
ಅಂದ್ರೆ 8 ವರ್ಷದ ಮುಂಚೆ ಮಾಡ್ತಿದ್ರು.
ಹ್ಮ್
ಆ ನಂತರ ಈ ಸಲ ಅವರಿಗೊಂದು ತಲೆಗೆ ಹೊಸ ಐಡಿಯಾ ಅಂತಂತೆ, ನಾವು ಯಾಕೆ ಸ್ತಬ್ಧ ಚಿತ್ರವನ್ನು ಮಾಡುದು, ಈ ವೇಷ ಹಾಕಿ ಮಾಡುವ ಅಂತ.
ಹಾಂ, ಛದ್ಮವೇಷ ಅಂತ ಅನ್ಕೊಂಡಿದ್ರು ಅನ್ಸುತ್ತೆ.
ಅದೇ ಅಂದ್ರೆ ಅಷ್ಟು ಮುಟ್ಟಾಳರು ನಮ್ಮವರು.
ಹ್ಮ್ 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 ಹ್ಮ್
ಯಾಕಂದ್ರೆ ನಂಗೆ ಬಾರಿ ಬೇಸರ ಉಡುಪಿಯವರ ಹತ್ರ. ಯಾಕೆ ಹೇಳಿದ್ರೆ ನೋಡಿ, ಬರುತ್ತಾ Udupi ಒಂದು Tulunadu ಅನ್ನೋ ಒಂದು ಬೇರಿತ್ತು, ಅದನ್ನು ಕಳ್ಕೊಂಡು ಬರ್ತಾ ಉಂಟು.
ಹಾಂ ಹ್ಮ್ ಹೌದು.
ಇವತ್ತು ತುಳುವಿನ ಕೆಲವು ಸಂಘಟನೆಯವರೇ ಸೇರ್ಕೊಂಡು ಕನ್ನಡ ಸಂಘಟನೆಯನ್ನು ಕಟ್ಟಿಕೊಂಡು ಮಸಿ ಬಳಿಯುವಂತದ್ದೆಲ್ಲ ಹೇಳಿಕೆಗಳನ್ನು ಕೊಡುದು.
ಹ್ಮ್
ನಮ್ಮದು ನಮ್ಮ ಸಂಸ್ಕೃತಿ ಎಂತ ನಾವು ಶಿಸ್ತು ಅಂತ ಇತ್ತು, ಶಿಸ್ತು ಅಂತ ಇತ್ತಲ್ಲ, ಅದನ್ನೆಲ್ಲ ಕಳ್ಕೊಂಡು ಬರ್ತಿದ್ದೇವೆ ನಾವು ಉಡುಪಿಯಲ್ಲಿ.
ಸಂಪ್ರದಾಯ. ಹ್ಮ್ ಹ್ಮ್ ನಿಜ ನಿಜ.
ನಂಗೆ ಬಾರಿ ಬೇಸರ, ಯಾಕಂದ್ರೆ Udupi ಕೃಷ್ಣ ಮಠದಂತ ಅಷ್ಟು ದೊಡ್ಡ ಶ್ರೇಷ್ಠವಾದ ಸ್ಥಳ, ಪುಣ್ಯ ಸ್ಥಳ ಅದೊಂದು.
ಹಾಂ, ಸತ್ಯ ಸತ್ಯ.
ಅಂತ ಸ್ಥಳವನ್ನು ನಾವೀಗ ಒಂದು ಆಡಂಬರ, ಒಂದು ಪುಂಡಾಟಿಕೆ ಅಂತ ರೀತಿಯಲ್ಲಿ ಮಾಡ್ಕೊಂಡು ಬರ್ತಿದ್ದೇವೆ.
ಹ್ಮ್ ಹ್ಮ್
ಬಾರಿ ಬೇಸರ. Daivaradhane ಅನ್ನೋ ಅಂತ ಒಂದು ಶ್ರೀಮಂತ ಎಂತ ಹೇಳಿ ಸಂಸ್ಕೃತಿ ನಮ್ಮದು, ಪರಂಪರೆ, ಮತ್ತೆ ಸಾವಿರಾರು ವರ್ಷಗಳಿಂದ ಅದನ್ನೊಂದು ಶಿಸ್ತುಬದ್ಧ ರೀತಿಯಲ್ಲಿ ಒಂದು ಸಮುದಾಯ, ದಲಿತ ಸಮುದಾಯ ಎಷ್ಟು ಶಿಸ್ತಿನಿಂದ ಮಾಡ್ಕೊಂಡು ಬರ್ತದೆ ನಮಗೆ ಗೊತ್ತಿದೆ.
ಪರಂಪರೆ. ಹ್ಮ್
ಅದೊಂದು ಸೇವೆ ರೂಪದಲ್ಲಿ ಮಾಡ್ತಾ ಬರ್ತಿದೆ.
ನಿಜ ನಿಜ.
ಅದನ್ನು ಈ ರೀತಿ ವೇಷಭೂಷಣ ಹಾಕಿ ಛದ್ಮವೇಷ ರೀತಿಯಲ್ಲಿ ಟ್ಯಾಬ್ಲಗಳಲ್ಲಿ ಯಾವ ನಂಗೆ ಅದು ಅವ ಅಂತ ಹೇಳ್ತೇನೆ.
ಹ್ಮ್
ಯಾಕೆಂದ್ರೆ ಒಂದು ಕೊರಗ ತನಿಯನ ಒಂದು ವೇಷ ಧರಿಸಿದವ ಆ ತಲೆಯಲ್ಲಿರುವ ಮುಟ್ಟಾಳೆಗಳನ್ನು ತೆಗೆದುಕೊಂಡು ಆಚೆ ಈಚೆ ನೋಡಿಕೊಂಡು ಆ ರೋಡ್ಗಳಲ್ಲಿ ಅಲ್ದಾಡ್ಕೊಂಡು, ದೈವಗಳು ಒಂದು ರೋಡಲ್ಲಿ ಟಿಪ್ಪರ್ಗಳಲ್ಲಿ ಪಿಕಪ್ಗಳಲ್ಲಿ ಓಡಾಡುದು ನೋಡಿ ಹೇಸಿಗೆ ಆಗ್ತಾ ಉಂಟು ಇದನ್ನೆಲ್ಲ ನೋಡುವಾಗ.
ಹ್ಮ್ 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 ನಿಜ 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 ನಿಜ.
ಅಂದ್ರೆ ಆರಾಧಿಸ್ಕೊಂಡು ಬಂದಂತ ದೈವಗಳು ರೋಡ್ಗಳಲ್ಲಿ ಕಾರ್ಗಳಲ್ಲಿ ಹತ್ಕೊಂಡು ಹೋಗುವಾಗ ಏನಿದು ಸಂಪ್ರದಾಯ ಸಂಸ್ಕೃತಿ ಎಲ್ಲಿಗೆ ಬಂದು ಮುಟ್ಟಿದೆ?
ಹ್ಮ್ ಹ್ಮ್ ನಿಜ ನಿಜ.
ನಿಜವಾಗಿ ಉಡುಪಿಯಲ್ಲಿ ಒಂದು ತುಳು ಪರವಾಗಿ ತುಳುವಿನ ಸಂಸ್ಕೃತಿಯ ಯಾರು ಇಲ್ಲ ಅಲ್ಲಿ.
ಹ್ಮ್
ನಂಗೆ ಅದು ಭಾರಿ ಬೇಸರ. ಒಂದು ತುಳು ಸಂಘಟನೆಗಳು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಒಂದು ತುಳು ಸಂಘಟನೆ ಕಟ್ಟಿದವರಾದ್ರೂ ಇದನ್ನು
ಮತ್ತೊಂದು ರೋಷನ್ ಅವರೇ, ಮತ್ತೊಂದು ಬೇಸರದ ವಿಚಾರ ಅನ್ನುವಂಥದ್ದು ಹೇಳಿದ್ರೆ, ಬೇರೆ ಯಾವುದೋ ಸಭೆ ಸಮಾರಂಭದಲ್ಲಿ ಈ ಟ್ಯಾಬ್ಲೋ ಇಲ್ಲ.
ಹೌದು,
ದೈವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತಹ ಇದರಲ್ಲೇ ಟ್ಯಾಬ್ಲೋದಲ್ಲೇ ಈ ಒಂದೊಂದು ಮೆರವಣಿಗೆಯಲ್ಲೇ ಈ ಟ್ಯಾಬ್ಲೋಗಳು ಇರುವಂಥದ್ದು, ಅದು ಅವರ ಗಮನಕ್ಕೆ ಬಾರದೆ ಹೋಯ್ತಾ ಅಂತೇಳಿ.
ನಾನು ಅದೇ ಹೇಳ್ತಿದ್ದೇನೆ, ಎಷ್ಟು ದೊಡ್ಡ ಮೂರ್ಖರು ಹೇಳಿದ್ರು ಇವರೊಂದು.
ಹ್ಮ್
ಅಲ್ಲಿ ಆಡಳಿತ ಮಂಡಳಿಯವರು ಏನು ಎಣ್ಕೊಂಡಿದ್ದಾರೆ ಅಂದ್ರೆ, ಅವರೊಂದು ಹೆಸರಿಗೆ ತಕ್ಕ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದಾರಾ ಅಲ್ಲ, ಅಲ್ಲಿ ಅವರಿಗೆ ಅದರ ಪರಿಜ್ಞಾನ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಒಂದು ದೈವಗಳನ್ನು ನಾವು ಆ ರೀತಿಯಲ್ಲಿ ಬಳಸಬಾರ್ದು ಅನ್ನೋ ಅಷ್ಟು ಒಂದು ಹೇಳ್ತಾರಲ್ಲ, ಒಂದು ಸಾವಿನ ಮನೆಯಲ್ಲಿ ನೆಗಡ್ಬಾರ್ದು, ಅದು ಅಲ್ಲಿ ಕೂಡ ಬರ್ದಿಲ್ಲ, ಅದೊಂದು ಶಿಸ್ತು.
ಸತ್ಯ ಸತ್ಯ.
ಅಂತ ಶಿಸ್ತುಗಳನ್ನು ಅಳವಡಿಸ್ಕೊಳ್ಬೇಕಾದ ಈ ಅಧ್ಯಕ್ಷರಾಗ್ಲಿ ಅಲ್ಲಿದ ಸದಸ್ಯರಾಗ್ಲಿ ಮಾಡ್ಕೊಂಡಿಲ್ಲ ಹೇಳುದು ಅದೊಂದು ಮೂರ್ಖತನದ ಕೆಲಸ. ಮತ್ತೊಂದು ನಾನು ಹೇಳ್ಬೇಕು ಹೇಳಿದ್ರೆ, ಇಷ್ಟು ಹೋರಾಟಗಳಾಗ್ತಾ ಉಂಟು Daivaradhane ವಿಚಾರದಲ್ಲಿ, ದಾರಿ ತಪ್ಪಿದ ವಿಚಾರದಲ್ಲಿ ಇಷ್ಟು ಹೋರಾಟಗಳಾಗ್ತಾ ಉಂಟು, ಇವರ ಕಿವಿಗೆ ಬೀಳ್ಲಿಲ್ವಾ ನಂಗೆ ಆಗ್ತಾ ಉಂಟು.
ಹ್ಮ್ ಹೌದು,
ನಂಗೆ ಆಶ್ಚರ್ಯ ಆಗ್ತಾ ಉಂಟು, ಇವರು ತುಳುನಾಡಿನಲ್ಲಿದ್ದಾರಾ ಅಲ್ಲವಾ ಇಲ್ಲಿಯಾದ್ರೂ.
ಸತ್ಯ.
ಈಗ ನೋಡಿ, ನಾವು ಬೆಂಗಳೂರು ಮೈಸೂರಲ್ಲೆಲ್ಲ ಆದ್ರೆ ನಾವು ಬೈತೇವೆ ಅವರಿಗೆ, ಇದು ಮಾಡಬಾರ್ದು, ತಪ್ಪಾಗ್ತದೆ ಅಂತ, ಇದು ಮಾಡಬಾರ್ದು, ಅವ್ರಿಗೆ ಗೊತ್ತೇ ಇಲ್ಲ ಈ ಬಗ್ಗೆ, ಈ ಸಂಸ್ಕೃತಿ ಏನಂತ ಗೊತ್ತಿಲ್ಲ.
ಹೌದು ಹೌದು. ತಪ್ಪು. ಹ್ಮ್ ಹ್ಮ್ ಹ್ಮ್
ಬಟ್ ಇವರು ಮಾಡಿದ್ದಾರೆ ಹೇಳಿದ್ರೆ, ಉಡುಪಿಯವರೇ ಮಾಡಿದ್ದಾರೆ ಹೇಳಿದ್ರೆ ನಮಗೆ ಸತ್ಯ ಶಾಕ್ ಆಗಿ. ನಾನು 2 ಸಲ 3 ಸಲ ನಾನು ಕೇಳಿದೆ ಒಮ್ಮೆ ವಿಡಿಯೋ ಬಂದ ಕೂಡಲೇ, ಇದು ಎಲ್ಲಿದು, ಇದು ಎಲ್ಲಿದು, ಮೈಸೂರಾ, ಬೆಂಗಳೂರಾ, ಶಿವಮೊಗ್ಗ ಇರ್ಬೋದಾ, ಹಾಸನ ಇರ್ಬೋದಾ ಅಂತ.
ಹ್ಮ್ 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 ಹ್ಮ್
ನಂಗೆ Udupi ಹೇಳುವಾಗ ನಂಗೆ ಒಂದು ಕ್ಷಣ ನಂಬಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಉಡುಪಿಯಲ್ಲಿ ಕೂಡ ಈ ರೀತಿ ಮಾಡ್ತಾರಾ ಅಂತ ಉಡುಪಿಯವರು.
ಹ್ಮ್ ಹ್ಮ್. ಹಾಂ. ಯಾಕಂತ ಹೇಳಿದ್ರೆ ಉಡುಪಿಯ Daivaradhane ಯ ತವರೂರು ಅನ್ನುವಂಥ ಒಂದು ಮಾತಿದೆ ರೋಶನ್ ಅವರೇ.
ಹೌದು ಹೌದು ಹೌದು,
ಸೊ ನೀವು ಉಡುಪಿಗೆ ಎಂಟ್ರಿ ಆಗ್ತಾ ಇದ್ದೀರಿ ಅನ್ನುವಂಥ ಸಂದರ್ಭ ಸಾಲು ಸಾಲು ದೈವಸ್ಥಾನಗಳು ಕಾಣಲಿಕ್ಕೆ ಸಿಗ್ತವೆ ನಮಗೆ.
ಸತ್ಯ, ಸತ್ಯವಾಗ್ಲು.
ಸೊ ಈಗ ಇಷ್ಟು ಚರ್ಚೆ ಆಗ್ತಿದೆ ಬೇರೆ ಕಡೆಯ ಬಗ್ಗೆ, ಇಲ್ಲಿ ಈ ರೀತಿ ಆಗುವಾಗ ಸ್ವಲ್ಪ ಒಂದು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕಿತ್ತು ಅನ್ನುವುದು ನನ್ನೊಂದು ಅಭಿಪ್ರಾಯ ಇದು.
ಇದು ಇದು ಎಂತ ಹೇಳ್ತಾರೆ ಹೇಳಿದ್ರೆ, ಇದು ಎಲ್ಲಾ ವಿಷಯ ತಿಳಿದು ಮಾಡಿದಾರ ತಿಳಿಯದ ಮಾಡಿದಾರ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಈಗ ಮಾತಾಡಿದಾಗ ಹೇಳ್ತಾರೆ, ಇಲ್ಲ ನಾವೆಲ್ಲ ನಾಳೆ ಮೀಟಿಂಗ್ ಮಾಡ್ತೇವೆ ಈಗ, ಅಂದ್ರೆ
ಹ್ಮ್ ಹ್ಮ್ ಮಂಗಳವಾರ, ಹೌದು.
ನೇಮೋತ್ಸವ ಆಗೋದ್ರಿಂದ ನಾವು ಸ್ವಲ್ಪ ಅಂದ್ರೆ ಅದರದ್ದು ಕೆಲಸದಲ್ಲಿ ಬ್ಯುಸಿ ಇದ್ದೇವೆ ಅದನ್ನೇ ಹೇಳ್ಕೊಂಡು ಬರ್ತಿದ್ದಾರೆ.
ಹ್ಮ್
ನಾವು ನಾಳೆ ಕುತ್ಕೊಂಡು ಮಾತಾಡ್ತೇವೆ, ಮಂಗಳವಾರ ದಿವಸ ಕುತ್ಕೊಂಡು ಮಾತಾಡ್ತೇವೆ, ನಮಗೆ ಅಡ್ಡಿ ಮಾಡಬೇಡಿ, ದಯವಿಟ್ಟು ಕ್ಷಮಿಸಿ, ಅದು ಹೌದು ತಪ್ಪಾಗಿದೆ, ಒಪ್ತಾರೆ ತಪ್ಪಾಗಿದೆ ಅಲ್ಲ, ಇದು ನಂಗೆ ಆಗ್ತದೆ ತಪ್ಪಾಗಿದೆ, ದೈವದೊಂದು ಎದುರು ಹೋಗಿ ತಪ್ಪು ಕಾಣಿಕೆ ಹಾಕಿ ಅಂದ್ರೆ ಹಾಗಾದ್ರೆ ಎಲ್ಲರೂ ಸಹ ಮಾಡ್ಬೋದಲ್ಲ ನಂಗೆ ಹೇಳುದು ಪ್ರತಿಯೊಬ್ರು.
ಹ್ಮ್ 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 ಹ್ಮ್. ಹೌದು, ಅದು ಹಾಗೆ ಮೆಸೇಜ್ ಅನ್ನು ಕೊಟ್ಟಾಗಾಯ್ತು ಸರ್ ಈಗ.
ಮತ್ತೆ ನಾನು ಅದೇ ಹೇಳ್ತಾ ಇದ್ದೇನೆ, ಇದು ಎಂತಾಗಿದೆ ಹೇಳಿದ್ರೆ, ಒಂದು ಒಬ್ಬನಿಗೆ ಚೂರಿ ಹಾಕಿ ಅವನಲ್ಲಿ ಕ್ಷಮೆ ಕೇಳಿ ಅಂದ್ರೆ ಅದನ್ನ ಹಾಳು ಮಾಡಿ ಅದನ್ನ ಕ್ಷಮೆ ಕೇಳಿ ಮುಗಿಸುದು ಹೇಳಿದ್ರೆ, ಹಾಗಾದ್ರೆ ಇವರ ತಪ್ಪಿಗೆ ಯಾವ್ದು ಕ್ಷಮೆ ಇಲ್ವಾ?
ಹ್ಮ್ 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 ಹ್ಮ್.
ಅಂದ್ರೆ ಇದು ಎಂತ ಆಗ್ತದೆ ಹೇಳಿದ್ರೆ ಇವರಿಗೆ ಒಂದು ಶಿಕ್ಷೆ ಇಲ್ವಾ ಅಂತ ಆಗ್ತದೆ ನಂಗೆ.
ನಿಜ. ಈಗ ಮೆಸೇಜ್ ಹೇಗೆ ಹೋಗುತ್ತೆ ಅಂತ ಹೇಳಿದ್ರೆ, ನೋಡಿ ಅಲ್ಲಿ ಉಡುಪಿಯಲ್ಲೋ ಅಥವಾ ಮಂಗಳೂರಲ್ಲೋ ಮಾಡಿದ್ದಾರೆ, ಈಗ ನಾವು ಕೂಡ ಮಾಡ್ಬೋದು, ಏನು ಭಯ ಆಗಲ್ಲ, ಏನು ದೈವ ಮಾಡಲ್ಲ ಅನ್ನುವಂತಹ ಒಂದು ಮನಸ್ಥಿತಿ ಬರುತ್ತೆ ಈಗ.
ಅಲ್ಲ, ನಾನು ಅದೇ ಕೇಳು, ನಂಗೆ ಅದು ಹಾಕಿದವರು ಯಾವ ಸಮುದಾಯಕ್ಕೆ ಸೇರಿದವರು ಅಂತ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ನಾನೊಂದು ಹೇಳ್ತೇನೆ, ಒಂದಾ ಬೇರೆ ಸಮುದಾಯ ಆದ್ರೆ ಅದೇ ಯಾರು ಅದೇ ಚಾಕರಿ ಮಾಡುವಂತ 3 ಸಮುದಾಯ ಏನಿದೆ, ಪಂಬದ, ಪರವ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳೋದು ಕೇಸ್ ಮಾಡ್ಕೊಳ್ಬಿಡಿ.
ಹ್ಮ್. ನಲಿಕೆ, ಹಾ.
ನಾನು ಹೇಳುದು ಒಂದು ಕೇಸ್ ಮಾಡಿ, ಒಂದು ಕೇಸ್ ಬಿದ್ರೆ ಸರಿ ಆಗ್ತದೆ ಇವರಿಗೆಲ್ಲ.
ಹ್ಮ್
ನಾನು ಹೇಳುದು ಒಂದು ಕೇಸ್ ಬೀಳ್ಬೇಕು ಇವರ ಮೇಲೆ.
ಹ್ಮ್ ಹ್ಮ್. ಅಂದ್ರೆ ದೈವ ನರ್ತಕರೆಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಹಾಗಾಗಿ ಇವರು ಮತ್ತೆ ಮತ್ತೆ ಮುಂದುವರಿಸ್ತಿದ್ದಾರೆ ಇದನ್ನ.
ಹಾ, ಇದನ್ನ ಎಂತ ಹೇಳಿದರೆ ಸಿಕ್ಕಿದವರೆಲ್ಲ ಕಟ್ಟುದಂತೆ ಲೆಕ್ಕ, ಶೆಟ್ರು ಭಟ್ರು ಎಲ್ರು ಕಟ್ಟುದಂತೆ ಲೆಕ್ಕ.
ಹ್ಮ್.
ಮುಂದಿನ ದಿವಸ ಇವರ ಕೈಯಿಂದ ತಪ್ಪಿ ಹೋಗ್ತದೆ ಇದು ಹೀಗೆ ಬಿಟ್ರೆ ಅಂತ ಹೇಳುದು ನಾನು.
ಅಲ್ಲ, ನಾಶವೇ ಆಗ್ಬೋದಲ್ಲ ರೋಷನ್ ಅವರೇ?
ಅದೇ ಅದೇ 100%. ಈಗ ಆಗ್ಲೇ ಮೈಸೂರು ಕಡೆಗಳಲ್ಲಿ ಯಾವ ರೀತಿ ಅಂದ್ರೆ ಮಾಟ ಮಂತ್ರ ಕೂಡ ಬಂದಾಯ್ತು ದೈವಸ್ಥಾನದೊಳಗೆ. ಅಲ್ಲಿ ಕಟ್ಟಿದ್ದ ದೇವಸ್ಥಾನದಲ್ಲಿ ಕೊರಗಜ್ಜನನ್ನು ಪಂಜುರ್ಲಿಯನ್ನು ಒಟ್ಟಿಗೆ ಇಟ್ಟಿದ್ದಾರೆ. ಮೊನ್ನೆ ಒಬ್ಬನ ಹತ್ರ ನಾನು ಮಾತಾಡ್ತಿದ್ದೆ, ಈ ಯಾವ ರೀತಿ ಅಂದ್ರೆ ಪಂಜುರ್ಲಿಗೆ ಇವ ಅಮಲು ಪದಾರ್ಥ ಇಡ್ತಿದ್ದ. ನಾನು ಕೇಳಿದೆ ಯಾವ ರೀತಿ ಇಡ್ತಿ, ನಿಂಗೆ ಒಂದು ಪರಿಜ್ಞಾನ ಇಟ್ಟ. ಅವ ಹೇಳ್ತಾನೆ, ನಂಗೆ ಬೇಡ, ಹಾಗಾದ್ರೆ ನೀವು ಇಟ್ಕೊಂಡು ಹೋಗಿ ಹೇಳ್ತಾನೆ. ನಂಗೆ ಬೇಡ ಅಂದ್ರೆ ಪಂಜುರ್ಲಿ, ಕೊರಗಜ್ಜ, ಗುಳಿಗ ಮೂರನ್ನು ಒಂದೇ ಮಂಚ ಹೇಳ್ತಾರೆ ನೋಡಿ, ಅದ್ರಲ್ಲಿ ಕುತ್ಕೊಳ್ಳಿಸಿ ಪೂಜೆ ಮಾಡ್ತಿದ್ದೆ. ನಾನು ಹೇಳ್ದೆ ಅವನಿಗೆ, ಇದೆಲ್ಲ ಮಾಡುದು ಕ್ರಮ ಅಲ್ಲ, ಹೀಗೆ ಅಲ್ಲ, ಪಂಜುರ್ಲಿಗೆಲ್ಲ ನೈವೇದ್ಯ ಅದು ಇಡ್ಲಿಕ್ಕೆ ಇಲ್ಲ ಅಂತ ಹೇಳುವಾಗ, ನಂಗೆ ಗೊತ್ತಿಲ್ಲ, ಹಾಗಾದ್ರೆ ನೀವು ಇಟ್ಕೊಂಡು ಹೋಗಿ ಅದನ್ನ ಹೇಳ್ತಾನೆ. ಅಂದ್ರೆ ಅಂತವರಿಗೆ ಹೇಳುದಕ್ಕೆ ಸಹ ತುಳುವರಿಗೆ ಹೇಳುದಕ್ಕೆ ಸಹ ವ್ಯತ್ಯಾಸ, ಅಂದ್ರೆ ಅವರಿಗೆ ಗೊತ್ತೇ ಇಲ್ಲ ಹೇಳಿ.
ನಿಜ, ಅವರಿಗೆ ನಾವು ಜೋರ್ ಮಾಡಬಹುದು, ಅವರಿಗೆ ಅರ್ಥ ಮಾಡಿಸಬಹುದು, ಆದ್ರೆ ನಮ್ಮವರು ಹೀಗೆ ಮಾಡಿದ್ರೆ ಅವರಿಗೆ ಏನಂತ ಅರ್ಥ ಮಾಡಿಸುದು ರೋಷನ್?
ನೀವು ನಂಬ್ಲಿಕ್ಕಿಲ್ಲ, ಸತ್ಯವಾಗಿ ಹೇಳ್ತೇನೆ ನಾನು. ಮೈಸೂರು ಬೆಂಗಳೂರಿನವರಿಗೆ ನಾನು ಜೋರು ಮಾಡ್ತೇನೆ, ಅದು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಆದ್ರೆ ನಮ್ಮ ತುಳುನಾಡಿನವರಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಉಂಟು
ಸರ್. ಈಗ ಒಂದು ಕಡೆಯಿಂದ ಆಗಿದೆ, ಈಗ ನಮ್ಮ Udupi ಜಿಲ್ಲೆ ಅಥವಾ ಮಂಗಳೂರಿನಲ್ಲೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ನಾಳೆ ಇವರು ಹೀಗೆ ಮಾಡಿದಲ್ಲ ನಾವು ಹೀಗೆ ಮಾಡೋಣ ಅಂತೇಳಿ ಹೊರಟ್ರೆ ಏನ್ ಮಾಡೋದು ಸರ್? ಈಗ
ನಾನೊಂದು ಹೇಳ ಸರ್, ನಾನು ಇಷ್ಟು ವರ್ಷದ ಹೋರಾಟ ಜೀವನದಲ್ಲಿ ನಾನು ಇಷ್ಟು ಜನರಲ್ಲಿ ಮಾತಾಡ್ತೇನೆ. ಮಂಗಳೂರಲ್ಲಿ ಇಂಥ ಮಂಗಳೂರು Tulunadu ಭಾಗದಲ್ಲಿ ಇಂಥದೆಲ್ಲ ಆದ ಕೂಡಲೇ ನಾವು ಮಾತಾಡಿದ ಕೂಡಲೇ ಒಂದು ನನ್ನ ಧರ್ಮವನ್ನು ತೆಗಿತಾರೆ, ನೀನು ಕ್ರಿಶ್ಚಿಯನ್ ಅವ, ನಿಂಗೆ ಪೊರ್ಬುಗೆ ನಿಂಗೆ ಯಾಕೆ ಇದು ಎಲ್ಲ, ನಾವು ನಮ್ಗೆ ಗೊತ್ತಿದೆ ನಮ್ಮ Daivaradhane. ಅದೇ ಅದೇ ಮಾತಾಡದಿದ್ರು ಕೂಡ ಹೇಳ್ತಾರೆ, ಇಷ್ಟು ಮಾತಾಡ್ತಿದ್ದವ ಈಗ ಯಾಕೆ ಮಾತಾಡುದಿಲ್ಲ ಅಂತ.
ನಿಜ ನಿಜ ನಿಜ.
ಧರ್ಮವನ್ನು ಹೇಳ್ದಾಕ್ತಾರೆ. ಯಾಕಂದ್ರೆ ನೋಡಿ, ನಂಗೆ ಬೇಕಾದದ್ದು ನನ್ನ ನೆಲದ ಸಂಸ್ಕೃತಿ ಹಾಳಾಗ್ಬಾರ್ದು ಹೇಳುವ ಒಂದೇ ಉದ್ದೇಶ.
ಈಗ ಇದು ಹೇಗಾಯ್ತು ಅಂತ ಹೇಳಿದ್ರೆ ರೋಷನ್ ಅವರೇ, ಆಡಿಕೊಳ್ಳುವವರ ಬಾಯಿಗೆ ಆಹಾರ ಆಗುವ ರೀತಿ ಆಗಿದೆ ಇದು.
ಈಗ ಇವರು ಮಾಡಿದ್ರು, ಇನ್ನು ಅವರು ಮಾಡುದ್ರಲ್ಲಿ ತಪ್ಪೇನಿದೆ?
ನಿಜ.
ನಂಗೆ ಮೊನ್ನೆ ರಿಷಬ್ ಶೆಟ್ಟಿ ಅವರ ಮಾತು ನೆನಪು ಬಂತು. ರಿಷಬ್ ಶೆಟ್ಟಿ ಒಂದು ಥಿಯೇಟರ್ ಅಲ್ಲಿ ಹೇಳ್ತಾರೆ, ಯಾರು ಕೂಡ ಅನುಕರಣೆ ಮಾಡಬೇಡ್ರಿ, ದೈವದ ಅನುಕರಣೆ ಮಾಡಬೇಡಿ ದಯವಿಟ್ಟು, ಅಲ್ಲಿಯ ತುಳುನಾಡಿನ ಜನರ ಭಾವನೆಗೆ ಧಕ್ಕೆ ಆಗ್ತದೆ ಹೇಳಿ. ಸರ್, ಇವರು ಕೂಡ ಮಾಡಿದ ಅದನ್ನೇ ಅಲ್ಲ ಅನುಕರಣೆ.
ಹೌದು. ಈಗ ತಾವು ಮಾಡಿ ಇನ್ನೊಬ್ರು ಮಾಡಬೇಡಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನಿದೆ ಅಂತೇಳಿ.
ಇದೇ ಆಗ್ತಾ ಇರೋದು. ಈಗ ಇವರು ಮಾಡಿದ್ರೆ ಹೇಳಿ, ನಾಳೆ ಇನ್ನೊಂದು ಕಡೆಯಲ್ಲಿ ಜೀರ್ಣೋದ್ಧಾರ ದೇವಸ್ಥಾನ ಜೀರ್ಣೋದ್ಧಾರ ಇನ್ನೊಂದು ಅಣುಕು ಪ್ರದರ್ಶನ ಮಾಡ್ತಾರೆ ದೇವಸ್ಥಾನಗಳಲ್ಲಿ, ಮೆರವಣಿಗೆಯಲ್ಲಿ ಶಬ್ದ ಚಿತ್ರ ಆಯ್ತು, ಕೊನೆಗೆ ತಪ್ಪು ಕಾಣಿಕೆ ಹಾಕಿ ಮುಗಿಸ್ತಾರೆ. ಹಾಗಾದ್ರೆ ಎಲ್ಲರೂ ಸಹ ತಪ್ಪು ಕಾಣಿಕೆ ಹಾಕಿ ಮುಗಿಸುದಾದ್ರೆ ಅದಕ್ಕೊಂದು ಶಿಸ್ತು ಅನ್ನೋದಿಲ್ವಾ ಅಂತ ಹೇಳುದು.
ನಿಜ ನಿಜ.
ಅಲ್ಲ, ಮನುಷ್ಯರತ್ತೆ ಕ್ಷಮೆ ಕೇಳಿ ಏನಾಗ್ಲಿಕ್ಕಿಲ್ಲ, ಮಾಡುವುದು ದೈವಕ್ಕೆ ಅಪಚಾರ. ಶರಣು ಎಂದ ಬಂದವರಿಗೆ ಮರಣ ಇಲ್ಲ ಅಂತ ಹೇಳ್ತಾರೆ ದೈವಸ್ಥಾನಗಳಲ್ಲಿ.
ಹೌದು ಹೌದು.
ಇವರು ಈ ರೀತಿ ಇದನ್ನು ಮುಂದುವರಿಸಿ ಹೋದ್ರೆ ಮರಣಗಳು ಖಂಡಿತ ಆಗ್ತದೆ ಈ ರೀತಿಯ ಮಾಡಿದ್ರ ಅಂತ ಹೇಳೋದು.
ನಿಜ. ಯಾಕಂತ ಹೇಳಿದ್ರೆ ಒಂದು ಹಾರಾಟ ಅನ್ನುವಂಥದ್ದಕ್ಕೆ, ಒಂದು ಅಹಂಕಾರ ಅನ್ನುವಂಥದ್ದಕ್ಕೆ ಒಂದು ಇತಿ ಅಂತ ಇರುತ್ತೆ. ಸೊ ಆ ಹಂತ ದಾಟಿ ಹೋದ್ರೆ ದೈವಗಳು ಕೂಡ, ನಮ್ಮ ತುಳುನಾಡಿನ ದೈವ ಯಾವ ರೀತಿ ಅಂತ ಹೇಳಿದ್ರೆ ತಾಯಿಯ ರೀತಿ ಆ ಒಂದು ರಕ್ಷಣೆ ಮಾಡುವಂಥದ್ದು, ಮಾನಿಸುವಂತ ಕೆಲಸವನ್ನ ಮಾಡ್ತವೆ. ಸೊ ತಪ್ಪಿ ಮತ್ತೆ ಒಂದು ಹೆಜ್ಜೆಯನ್ನ ಮುಂದಿಟ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೈಕಾಲು ಮುರಿಯೋದಕ್ಕೂ ನೋಡೋದಿಲ್ಲ ಹಿಂದೆ ಮುಂದೆ.
ಹೌದು, ಸತ್ಯವಾಗ್ಲು. ಯಾಕೆ ಹೇಳಿದ್ರೆ ನೋಡಿ, ಇದು ಬಹಳಷ್ಟು ನೋವಿನ ಸಂಗತಿ. ಯಾಕಂದ್ರೆ ನಂಗೆ Udupi ಯಲ್ಲಿ ಆಗಿದೆ ಹೇಳುವಾಗ ತುಂಬಾ ನೋವಾಗಿದೆ.
ಸತ್ಯ ಸತ್ಯ.
ಯಾಕಂದ್ರೆ ಒಂದು ದೈವಸ್ಥಾನದ ವತಿಯಿಂದ ನಡೆದಿದೆ, ಪ್ರಾಯೋಜಿತ ಇದೆ ಹೇಳ್ಬೋದು. ಇದೊಂದು ದೈವ ನಿಂದನೆ ಅಂತ ಅನ್ನೋದು, ಇದೊಂದು ದೈವಸ್ಥಾನದವರೇ ಪ್ರಾಯೋಜಿತವಾಗಿ ಮಾಡಿದ್ದಾರೆ. ಇನ್ನು ಯಾರು ಯಾರು ಇನ್ನು ನಿಲ್ಲಿಸುವಂತದ್ದು?
ಸರ್, ಈಗ ನಾನು ಹೇಳುವಂತದ್ದು, ಈಗ Udupi ಯ ಪೇಟೆಯ ಬೀದಿಯಲ್ಲಿ ಸಾಕ್ತಾ ಇತ್ತು ಮೆರವಣಿಗೆ, ಯಾವಾಗ ದೈವಸ್ಥಾನದ ಕಣ್ಣಿಗೆ ಈ ದೃಶ್ಯ ಬಿತ್ತು ಅಲ್ಲೇ ಸ್ಟಾಪ್ ಅನ್ನು ಮಾಡ್ಬೋದಿತ್ತು ಅನ್ಸುತ್ತೆ ನನ್ಗೆ.
ಅಲ್ಲ, ಇದನ್ನು ಮಾಡಿದವರೇ ದೈವಸ್ಥಾನದಿಂದ ಪ್ರಾಯೋಜಿತವಾಗಿ ಮಾಡಿರುವಂತದ್ದು, ಬೇರೆ ಯಾರು ಹೊರಗಿನ ಟ್ಯಾಬ್ಲೋಗಳು ಬಂದಂತಲ್ಲ, ದೇವಸ್ಥಾನದಿಂದವೇ ಕೊಟ್ಟಿರುವಂತದ್ದು, ಇದನ್ನು ಮಾಡಿರುವಂತದ್ದು. ಅದೇ ಹೇಳುದಲ್ಲ, ಮೂರ್ಖತನ ಹೇಳುದು, ಅದಕ್ಕೆ ಹೇಳುದು ನಾನು.
ಸತ್ಯ ಸತ್ಯ.
ಇದು ಅಧ್ಯಕ್ಷರು ಯಾವ ವಿಚಾರದಲ್ಲಿ ಇದನ್ನು ತನ್ನ ತನ್ನ ಹೆಸರಿಗೆ ಮಾಡಿಸ್ಕೊಂಡ್ರ ಅಲ್ಲ, ಹೆಸರು ಮಾಡ್ಲಿಕ್ಕೆ ಸಹ ಮಾಡಿಸ್ಕೊಂಡ್ರ ಗೊತ್ತಿಲ್ಲ ನಂಗೆ. ಆದ್ರೆ ಇದೊಂದು ಆ ಬೀದಿಯಲ್ಲಿ ಹೋಗುವಂತ ಒಂದು ತುಳುವನ್ನು ಕೂಡ ಇದನ್ನು ನಿಲ್ಲಿಸಿ ಪ್ರಶ್ನೆ ಮಾಡ್ಲಿಲ್ಲ ಹೇಳುದು ಇದೊಂದು ಭಾರಿ ಬೇಸರ. ಯಾಕಂದ್ರೆ ನಂಗೆ ಭಾರಿ ಬೇಸರ ಏನೆಲ್ಲ ಹೇಳಿದ್ರೆ, ತುಳುನಾಡಿನ ರಾಜಧಾನಿಯಾದಂತ ಬಾರ್ಕೂರು ಈಗ Udupi ಜಿಲ್ಲೆಗೆ ಸೇರಿದಂತ ಆ ಬಾರ್ಕೂರಿನವರು ಯಾರು ಕೂಡ ಅಂದ್ರೆ ಅಂತ ತುಳುವಿನ ಗಂಧ ಇದ್ದಂತ ಯಾರು ಮಾತಾಡ್ಲಿಲ್ಲ ಅನ್ನೋದು ಬೇಸರ.
ಅಲ್ಲಿ ಏನ್ ಗೊತ್ತಾ ರೋಶನ್ ಅವರು, ಈಗ ವಿಷಯ ಏನಾಗಿದೆ ಅಂತ ಹೇಳಿದ್ರೆ ಕೇಸ್ ಕೊಟ್ಟು ಸುಮ್ನಾಗ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ ಕೆಲವೊಬ್ಬರಿಗೆ.
ಹೌದು,
ಇದು ಹೋರಾಟ ಅನ್ನುವಂಥದ್ದು ಕಠಿಣ ಆಗದೇ ಇದ್ರೆ ಖಂಡಿತ ಈಗ ದೈವಾರಾಧಕರು ಹೇಳ್ಬೇಕಾಗುತ್ತೆ ಈ ವಿಚಾರದಲ್ಲಿ. ಮತ್ತೊಂದು ಕಡೆಯಿಂದ ದೈವ ನರ್ತನ ಮಾಡ್ತಾರಲ್ವಾ ಈ ಸಮುದಾಯಗಳಿರ್ತವ, ಅವರು ಕೂಡ ಮಾತನಾಡ್ಬೇಕಾಗುತ್ತೆ, ಕೇಸನ್ನು ದಾಖಲು ಮಾಡಬೇಕಾಗುತ್ತೆ.
ಈಗ ಕೊರಗಜ್ಜನ ವೇಷ ಹಾಕಿದಂತ ನಲಿಕೆ ಸಮುದಾಯದವರು ಕೂಡ ಇದ್ರ ಬಗ್ಗೆ ಒಂದು ಕೇಸ್ ಕೊಡ್ಬೇಕಿತ್ತು. ಅದಕ್ಕೆ ಅಧ್ಯಕ್ಷರು ಇದ್ದಾರೆ, ಅದಕ್ಕೊಂದು ದೊಡ್ಡ ಎಂತ ಹೇಳ್ತಾರೆ, ದೊಡ್ಡ ಪಂಗಡವಿದೆ ಅವ್ರದೆಲ್ಲ. ಆ ಸಮುದಾಯ ಎದ್ದು ಬಂದು ಈಗ ಕೇಸ್ ಮಾಡ್ಬೇಕಿತ್ತು. ನಮ್ಮ ನಮ್ಮ ದೈವಕ್ಕೆ, ನಮ್ಮ ತನಿಯನಿಗೆ ಅವಮಾನ ಆಗಿದೆ, ಬೀದಿಯಲ್ಲಿ ಪಿಕಪ್ಗಳಲ್ಲಿ ಮೆರವಣಿಗೆ ಮಾಡಿದ್ದಾರೆ.
ಹೌದು,
ಇವರು ಒಂದು ಕೇಸ್ ಮಾಡ್ತಿದ್ರೆ ಇಂಥದ್ದೆಲ್ಲ ನಿಲ್ಬಹುದಿತ್ತು. ಇದು ಏನಾಗ್ತಾ ಹೇಳಿದ್ರೆ, ಅವರನ್ನೆಲ್ಲ ಅಧ್ಯಕ್ಷರಿಗೆ ಕರೆದಿದ್ದಾರೆ ನಾಳೆ ಸಮಾಧಾನ ಮಾಡುವಂತದ್ದು. ಅಂದ್ರೆ ಸಂಘಟನೆಗಳನ್ನೆಲ್ಲ ಸಮಾಧಾನ ಪಡಿಸಿದ್ರೆ ಆಯ್ತು, ಮುಗೀತು
ಮುಗೀತು. ಮತ್ತೆ ಮತ್ತೊಂದು ಕಡೆಯಿಂದ ಹಾಗೆ ಇನ್ನೊಂದು ನಡೆಯುತ್ತೆ ಬಿಡಿ, ಅಲ್ಲಿ ಮತ್ತೆ ಸಮಾಧಾನ ಮಾಡಿದ್ರೆ ಆಯ್ತು,
ಸಮಾಧಾನ ಮಾಡಿದ್ರೆ ಆಯ್ತು. ಇದು ಸಮಾಧಾನ ಪಡಿಸುವಿಕೆ ಉಂಟಲ್ಲ, ಇದು ದೊಡ್ಡ ಘೋರ ಅನಾಹುತ ಆಗ್ತದೆ ಮುಂದಿನ ದಿನಗಳಲ್ಲಿ. ನಾನು ಹೇಳುದು, ಮುಂದಿನ ದಿನಗಳಲ್ಲಿ ಈ ಸಮುದಾಯ ಯಾವ್ದೆಲ್ಲ ಈಗ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಉಂಟು, ಇವರ ಕೈಯಿಂದ ಇದು ಹೋಗ್ತದೆ ಇನ್ನು ಮುಂದಿನ ದಿನಗಳಲ್ಲಿ. ಇದು ಹೀಗೆ
ಎಷ್ಟು ಒಂದು ಶುದ್ಧಾಚಾರ ಅನ್ನುವಂಥದ್ದು ಇರುತ್ತೆ, ಇದು ಯಾರು ಬೇಕಾದ್ರೂ ಮಾಡ್ಬೋದು ಅನ್ನುವಂತಹ ಒಂದು ವಿಚಾರವನ್ನ ತಲೆಗೆ ತುಂಬಿದ ಹಾಗೆ ಆಯ್ತಲ್ವಾ ರೋಶನ್ ಅವರಿಗೆ?
ಹೌದು, ಸತ್ಯ. ಹೌದು ಹೌದು.
ಈಗ ಏನ್ ಮಾಡಿದ್ರೆ ಇದಕ್ಕೆ ಅಂತ್ಯ ಹಾಡ್ಬೋದು?
ನಾನು ಹೇಳುದು, ಇವರು ಏನ್ ಹೇಳಿದ್ರೆ ಇವರಿಗೆ ಒಂದು ಕಾನೂನು ಇದೆ. ಯಾಕಂದ್ರೆ ಎಲ್ಲರೂ ದಲಿತರು, ಆ ಸೇವೆಯನ್ನು ಯಾರು ಶಿಸ್ತುಬದ್ಧವಾಗಿ ಮಾಡ್ಕೊಂಡು ಬಂದ ಎಲ್ಲ ದಲಿತರು, ಇವರೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಒಂದು ಕೇಸ್ ಜಡ್ಜಿದ್ರೆ, ಸರಿಯಾಗಿ ಒಂದು ಕೇಸ್ ಮಾಡಿದ್ರೆ, ದೈವನಿಂದಾನೇ ಒಂದು ಕೇಸ್ ಮಾಡಿದ್ರೆ ಒಂದು ಇದು ಎಲ್ಲರಿಗೂ ಬುದ್ಧಿಗೆ ಆಗ್ತದೆ, ಇನ್ನು ಯಾರು ಮಾಡುದಿಲ್ಲ. ಮತ್ತೆ ಇದನ್ನು ಬಹಳಷ್ಟು ಈಗ ನಂಗೆ, ನಾನು ಬಾರಿ ಖುಷಿಯಲ್ಲಿ ಹೇಳ್ತೇನೆ U+ channel ನವರಿಗೆ, ಇದನ್ನೊಂದು ವಿಷಯವನ್ನು ನೀವು ತೆಗ್ದದ್ದು, ಇದನ್ನು ಜನರಿಗೆ ಮುಟ್ಟಿಸುವ ಕೆಲಸ ಮಾಡ್ತಿದ್ದೀರಿ, ನಿಮಗೆ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಬಹಳಷ್ಟು ಮಂಗಳೂರಿನ ಚಾನೆಲ್ಗಳಿದೆ, Udupi ಯ ಚಾನೆಲ್ಗಳಿದೆ, ಯಾರು ಅಷ್ಟೊಂದು ತಕೊಳ್ಳುದಿಲ್ಲ ಈ ವಿಚಾರವನ್ನು. ಖಾಲಿ ಒಂದು ಹಾಕಿ ಬಿಡ್ತಾರೆ, ಅಲ್ಲಿಗೆ ಮುಗೀತು.
ನಾಳೆಗೆ ಮುಗಿಯಿತು. ಯಾಕಂದ್ರೆ ಇದನ್ನು ಫಾಲೋ ಅಪ್ ಮಾಡ್ಬೇಕು, ಇದ್ರ ಬಗ್ಗೆ ಕೇಸ್ ಆಗೋ ತನಕ ಬಿಡಬಾರ್ದು.
ಖಂಡಿತ ಸರ್, ಯಾಕಂತ ಹೇಳಿದ್ರೆ ನಾವು ಬೇರೆ ಕಡೆಯ ಬಗ್ಗೆ ಪ್ರಶ್ನೆ ಮಾಡ್ತೇವೆ, ನಮ್ಮಲ್ಲೇ ಆದಂತಹ ಅನ್ಯಾಯಗಳ ಬಗ್ಗೆ ನಾವು ಪ್ರಶ್ನೆ ಮಾಡದೆ ಹೋದ್ರೆ ತಪ್ಪಾಗತ್ತೆ ಇದು.
ಹೌದು, ಸತ್ಯವಾಗ್ಲು.
ನಿಜ,
ಸತ್ಯವಾಗ್ಲು. ತುಂಬಾ ಧನ್ಯವಾದ U plus channel ಅವರಿಗೆ, ನಿಮಗೂ ನಿರೂಪಕರಿಗೆ.
ಎಸ್, ಖಂಡಿತವಾಗ್ಲು ಧನ್ಯವಾದಗಳು Roshan Tulunadu ಅವರೇ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.